ಹಾಯ್ ಹಲೋ, ನಾನು ಇವತ್ತು ಅರ್ಧ ಕೆ ಜಿ ಚಿಕನಲ್ಲಿ ಒಂದು ಮನೆ ಮಂದಿ ಎಲ್ಲ ತಿನ್ನುವಷ್ಟು ಕಬಾಬ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ಬನ್ನಿ. ಅರ್ಧ ಕೆ ಜಿ ಚಿಕನ್ ಇದ್ದರೆ ಸಾಕು. ನಾನು ಅದನ್ನು ಮೊದಲು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅನಂತರ ನಾನು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ ಎಲ್ಲನೂ ರುಬ್ಬಿ ಪೇಸ್ಟ್ ಮಾಡಿಕೊಂಡೆ. ಹಾಗೆ ನಾನು ರುಬ್ಬಿದಂಥ ಚಿಕನ್ಗೆ ಅದನ್ನು ಮಿಕ್ಸ್ ಮಾಡಿಕೊಂಡು, ಹಾಗೆ ಒಂದು ಮೊಟ್ಟೆ ಹಾಕ್ಕೊಂಡು, ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು, ಹಾಗೆ ಒಂದು ಕಬಾಬ್ ಪೌಡರ್ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಈ ರೀತಿ ರೋಲ್ ಮಾಡ್ಕೊಳ್ಳೋದು. ರೋಲ್ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಬೋದು. ಸಣ್ಣಗೆ ಬೇಕು ಅಂದರೆ ಸಣ್ಣ, ದಪ್ಪ ಬೇಕು ಅಂದರೆ ದಪ್ಪ. ನಾನು ಇಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಜನಕ್ಕೆ ಬೇಕು ಅಂದರೆ ಸ್ವಲ್ಪ ಕ ಸಣ್ಣ ಸೈಜಲ್ಲಿ ಮಾಡ್ಕೊಳ್ಳಿ. ಹಾಗೆ ಕಡಿಮೆ ಜನ ಇದ್ದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನನಗೆ ಒಂದು ಐವತ್ತು ಅರವತ್ತು ಉಂಡೆ ಸಿಕ್ತು, ಅರ್ಧ ಕೆ ಜಿ.
ಒಂದು ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು ಇದನ್ನು. ಹಾಗೆ ನೋಡಿ, ನಾನು ಎಣ್ಣೆ ಕಾದ ನಂತರ ಈ ಉಂಡೆಗಳನ್ನ ಹಾಕ್ಕೊಂಡೆ. ಸಣ್ಣ ರೋಲಾಗಿ ಮಾಡಾಕೊಂಡು ಗುಲಾಬ್ ಜಾಮೂನ್ ಥರ ದಪ್ಪ ದಪ್ಪ ಬರುತ್ತೆ. ಇನ್ನೂ ಒಂದು ನಾನು ಸ್ವಲ್ಪ ದಪ್ಪ ಆಯಿತು ಅಂತ ಸಣ್ಣ ಸಣ್ಣದಾಗಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಇದ್ರ ಜೊತೆ ಎಗ್ಗು ಕೂಡ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಕಡೆಯದಾಗಿ ಯಾವ ರೀತಿ ಬಂದಿದೆ ಈ ಒಂದು ಚಿಕನ್ ಕಬಾಬ್ ರೋಲ್ ನೋಡಿ. ತುಂಬ ಟೇಸ್ಟಿಯಾಗಿ ಯಮ್ಮಿಯಾಗಿರುತ್ತೆ ಮತ್ತು ಒಂದು ಡಿಫ್ರೆಂಟಾಗೂ ಕೂಡ ಇರುತ್ತೆ.